ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ಸಾಕಷ್ಟು ಮನೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಇವು ಜಾಸ್ತಿ ಆಗಿದ್ದಾವೆ. ಮದುವೆ ಆಗಿ ತುಂಬ ಅನ್ಯೋನ್ಯವಾಗಿರ್ತಾರೆ, ಒಂದು ಸ್ವಲ್ಪ ದಿನ ಆದಮೇಲೆ ಯಾಕೋ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಡೈವರ್ಸ್ಗಳು ಆಗ್ತಾ ಇದ್ದಾವೆ.
ಹೌದು ಸರ್.
ಸೊ ಮನೆ ಬಿಟ್ಟು ಹೋಗ್ತಾರೆ ವಾಪಸ್.
ಹೇಳ್ತೀನಿ ಸರ್.
ನಾವು ನಮ್ಮ ತವ್ರ ಮನೆಯಲ್ಲೇ ಇರ್ತೀವಿ, ಇಲ್ಲಾಂದರೆ ಇವರೇ ಬಂದು ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಅಟ್ಲೀಸ್ಟ್ ಒಂದು ಜೊತೆಯಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ, ಒಂದು ಮನೆಯಲ್ಲಿ ಬದುಕೋಕ್ಕೂ ಇಷ್ಟಪಡಲ್ಲ, ಆಚೆ ಹೋಗ್ಬಿಡೋದು ಇಲ್ಲ ಡೈವರ್ಸ್ ಕೊಟ್ಬಿಡೋದು.
ಹಾಂ,
ಇದು ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ.
ಸಾಮಾನ್ಯವಾಗಿ ಜಾಸ್ತಿ ಆಗ್ತಾ ಇದೆ.
ಕೆಲವಂತೂ ಈಗ ಅಪ್ಪ ಅಮ್ಮ ಮಾತನ್ನು ಕೇಳ್ದಿರೋ ಮಕ್ಕಳು ಮನೆ ಬಿಟ್ಟು ಓಡೋಗಿರೋ ಪ್ರಸಂಗಗಳು ಇದ್ದಾವೆ.
ಹೌದು ಸರ್.
ಅಂದರೆ ಮದುವೆಗೆ ಮೊದಲು ಇವು.
ಹೌದು ಸರ್.
ಅದು ಮನೆ ಯಾವ ಥರ ಇಲ್ಲಿ ಮನೆದ ಇದು ಸಮಸ್ಯೆ ಇಲ್ಲ ವ್ಯಕ್ತಿಗಳದ?
ಹೌದು ಸರ್, ಯಾವ ರೀತಿ ಎಫೆಕ್ಟ್ ಆಗತ್ತಾ, ಎಲ್ಲಿಂದ ಆಗತ್ತೆ ಅವ್ರಿಗೆ ಸರ್?
ಹಾಂ, ಹೌದು, ಇದ್ರ ಬಗ್ಗೆ ತಿಳಿಸಿ ಸರ್.
ಒಂದೇ ಫಸ್ಟು ಮದುವೆ ಆದವ್ರದ್ದು ಹೇಳ್ತೀನಿ ಸರ್.
ಹ್ಞೂ ಹ್ಞೂ
ಉತ್ತರ ದಿಕ್ಕಿಗೆ ಯಾರು ಬೆಡ್ರೂಮ್ ಮಾಡಿ ಮಲ್ಕೋತಾರೆ ಅವರಿಗೆ ಮಕ್ಕಳಾಗೋ ಚಾನ್ಸಸ್ ಭಾಳ ಕಡಿಮೆ ಸರ್.
ಹ್ಞೂ ಹ್ಞೂ ಓಕೆ,
ಉತ್ತರ ದಿಕ್ಕಂದರೆ ಈ ಕಡೆ ವಾಯು ಬಿಡಬೇಕು, ಈಶಾನ್ಯ ಬಿಡಬೇಕು, ಮಧ್ಯಭಾಗದ ಒಂದು ಬೆಡ್ರೂಮ್ ಮಾಡಿರ್ತಾರೆ ನೋಡಿ, ಅಲ್ಲೇ ಹಚ್ಚಿ ಮಲ್ಕೋತಿರ್ತಾರಲ್ಲ, ಅಲ್ಲಿ ಅವ್ರಿಗೆ ಅನ್ಯೋನ್ಯವಾಗಿರೋದು ಕಡಿಮೆ, ಇಶ್ಯೂನೂ ಭಾಳ ಕಡಿಮೆ ಆ ದಿಕ್ಕು ಮಾಡಿದ್ರೆ.
ಹೌದು ಹೌದು. ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಮುಂದೆ ಯೂಶ್ವಲ್ ಇನ್ನೊಂದು ನೀವು ಹೇಳಿದ್ರಿ ಈಗ ಸರಿಯಾಗಿ ಯಾಕೆ ನಮ್ಮ ಇವರು ಇರ್ತಾ ಇಲ್ಲ, ಸಂಬಂಧಗಳು ಸರಿಯಾಗಿಲ್ಲ ಸರ್.
ಸಂಬಂಧಗಳು ಸೊ ಚೆನ್ನಾಗಿಲ್ಲ.
ಅವ್ರು ಮಲ್ಕೋದು ವಾಯು ದಿಕ್ಕಿಗೆ ಮಲ್ಕೋತಾರೆ ಗಂಡ ಹೆಂಡತಿ, ಅಲ್ಲಿ ವಾಯು ಸ್ಥಾನ ಇರೋದು, ಇದ್ದದ್ದೆಲ್ಲ ಕಿತ್ಕೊಂಡು ಹೋಗಿಬಿಡುತ್ತೆ, ಅವ್ರ ಜಾಗ ಬಿಡಿಸ್ಬಿಡುತ್ತೆ, ಆ ಹೆಣ್ಮಕ್ಳು ನಿಲ್ಲದೇ ಇಲ್ಲ.
ಓಕೆ. ಹ್ಞೂ ಹ್ಞೂ
ಅದು ಒತ್ತಿ ಗಾಳಿ ಕೆಲಸ ಏನು ಪುಷ್ ಮಾಡೋದು, ತೊಗೊಂಡು ಹೋಗಿಬಿಡೋದು, ಪಂಚತತ್ವ ಕೆಲಸ.
ತೂರು ಬಿಡೋದು. ಹ್ಞೂ
ಹೀಗಾಗಿ ಆ ಕಡೆ ಹೋಗಿಬಿಡ್ತದೆ. ಮುಂದೆ ಇನ್ನೊಂದು ಸರ್, ಇದಕ್ಕೆ ಕೋವಿಡ್ ಅನ್ಸು ಒಂದು ವಾಯುವ್ಯ ಮತ್ತು ಆಗ್ನೇಯದಲ್ಲಿ ಆ ಆ್ಯಕ್ಸಿಸ್ದಲ್ಲಿ ಏನಾದರೂ ನೀರಿನ ಅಂಶ ಬಂದರೆ ಸೊ ಆ ಮನೆಯಲ್ಲಿ ಹೆಣ್ಮಕ್ಳು ಓಡಿ ಹೋಗ್ತಿರ್ತಾರೆ ಸರ್.
ಹ್ಞೂ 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 ಹೌದಾ?
ಎಕ್ಸಾಂಪಲ್ಲು ಇದಕ್ಕೆ ರಿಲೇಟೆಡ್ ಅಂದರೆ ಆಗಣ ದಿಕ್ಕಿಗೆ ಏನು ಮಾಡಿರ್ತಾರೆ ಸರ್, ಸಂಪ್ ಮಾಡಿರ್ತಾರೆ.
ಹಾಂ, ಓಕೆ.
ಸಂಪು ಅಥವಾ ನೀರಿನ ಟ್ಯಾಂಕು ಮತ್ತು ಸೆಪ್ಟಿಕ್ ಟ್ಯಾಂಕು ಆ ಆ್ಯಕ್ಸಸ್ದಲ್ಲಿ ಬಂದಿರ್ತದೆ ಸರ್.
ಹ್ಞೂ ಹೌದು.
ಆವಾಗ ಏನಾಗ್ತದೆ, ಮನೆಯಲ್ಲಿ ಮಕ್ಕಳು ಹೇಳಲಾರ್ದೆ ಹೋಗೋದು, ಮುಂದೆ ಮಕ್ಕಳ ಲಗ್ನನೇ ಆಗಂಗಿಲ್ಲ, ಮ್ಯಾರೇಜ್ ಡಿಲೇ.
ಹ್ಞೂ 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 ಓಕೆ.
ಅಂದರೆ ಸರ್ ನೋಡಿ, ಆಗ್ನೇಯದಲ್ಲಿ ಬೆಂಕಿ ಇರುತ್ತೆ, ಇವರೇ ಮಾಡಿಬಿಡ್ತಾರೆ, ಅದನ್ನು ನೀರು ಹಾಕಿಬಿಡ್ತಾರೆ ಅಲ್ಲಿ, ಸೊ ಆರಿಸ್ಬಿಡ್ತಾರೆ, ಬೆಂಕಿನ ಉತ್ಪತ್ತಿ ಆಗಲ್ಲ, ಅವ್ನು ಲಗ್ನ ಹೆಂಗೆ ಹಾಕನ್ ಸರ್ ಅವನು?
ಹ್ಞೂ
ಹಾಂ
ಅಂದರೆ ಒಂದೇ ಸ್ಲ್ಯಾಬಲ್ಲಿ ಒಂದು ಕಡೆ ಗ್ಯಾಸ್ ಇರುತ್ತೆ, ಅದರೇ ನೇರವಾಗಿ ಇಲ್ಲಿ ಒಂದು ಹ್ಯಾಂಡ್ ವಾಶ್ ಮಾಡೋವಂಥದ್ದು ಇಲ್ಲ ಸೊ ಪಾತ್ರೆಗಳವೆಲ್ಲ ಕ್ಲೀನ್ ಮಾಡೋದು ಅವು ಇರ್ತಾವಲ್ಲ ಸರ್.
ಸರ್. ಹಾಂ, ಅದು ನೀವು ಅಕೇಶ್ನಲ್ ಯೂಸ್ ಮಾಡ್ತೀರಾ.
ಹಾಂ
ಸೊ ನೀರು ಯೂಸ್ ಮಾಡಿದ್ರೆ ನೀವು ಅಕೇಶ್ನಲ್ ಯೂಸ್ ಮಾಡ್ತೀರ, ಅದು ಸಂಬಂಧ ಬರಲ್ಲ.
ಹಾಂ,
ಪರ್ಮನೆಂಟಾಗಿ ಸ್ಟ್ರಕ್ಚರ್ ಮಾಡಿಬಿಡ್ತಾರೆ, ನೀರಿನ ಟ್ಯಾಂಕ್ ಮಾಡ್ತಾರೆ, ಸಂಪು ನಳದ ನೀರು ಬರಲಿಕ್ಕೆ ಒಂದು ಟ್ಯಾಂಕ್ ಕಟ್ತಾರೆ, ಅದು ಬಿಡ್ತಾರೆ, ಸೇಫ್ಟಿ ಟ್ಯಾಂಕ್ ಆ ದಿಕ್ಕಿನಲ್ಲೇ ಮಾಡಿರ್ತಾರೆ.
ಸಂಪು. ಓಕೆ. ಹ್ಞೂ ಹ್ಞೂ ಹ್ಞೂ
ಏನು ಸರ್, ಮುಂದೆಲ್ಲ ಒಂದು ದೊಡ್ಡದು ಸ್ಟೋರ್ ಮಾಡಿಬಿಟ್ಟಿರ್ತಾರೆ, ಮನೆಯಲ್ಲಿ ಒಂದು ಹಂಡೆ ಇರ್ತಾರೆ ದೊಡ್ಡದು, ಅಥವಾ ಸಿಮೆಂಟ್ ಟ್ಯಾಂಕಿ ಕಟ್ತಾರೆ ಸರ್.
ಹಾಂ ಹಾಂ, ನೀರಿಂದು. ಓಕೆ ಓಕೆ.
ಆ ದಿಕ್ಕಲ್ಲಿರೋದು ಬೆಂಕಿ, ಇವ್ರು ಏನು ಮಾಡಿಬಿಡ್ತಾರೆ, ಅದನ್ನ ಆರಿಸ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ
ಅದು ಆರ್ತಂದ್ರೆ ಹೆಂಗಾಗ್ತದೆ, ಮ್ಯಾರೇಜು ಆಗಲ್ಲ, ಮಕ್ಕಳದು ಎಲ್ಲನೂ ಇದ್ರ ಮಕ್ಕಳದು ಸಮಸ್ಯೆ, ಒಂದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಭಾಳ ಸಮಸ್ಯೆ ಆಗ್ಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಅದು ಮೇನ್ ಹೆಣ್ಮಕ್ಳಿಗೆ ಬರೋದು ಸೆಕ್ಷುವಲ್ ಇದು ಬರ್ತದೆ, ಕ್ಲೋಸ್ ಆಗಿಬಿಡ್ತದೆ.
ಓಕೆ ಓಕೆ.
ಸೊ ಹಿಂಗಾಗಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಗಂಡ ಹೆಂಡತಿ.
ಹ್ಞೂ ಹ್ಞೂ Okay.
Next you go for diversion.
ಅಂದರೆ ಅದು ಇವರಲ್ಲಿ ಏನೋ ಒಂದು ಬಿರುಕು ಬಂತು, ಹೊಂದಾಣಿಕೆ ಇರೋದಿಲ್ಲ.
ಹೊಂದಾಣಿಕೆ ಇರೋದೇ ಇಲ್ಲ ಸರ್. ಯಾಕೆ ಆ ಆ್ಯಕ್ಸಸ್ದಲ್ಲಿ ನೀರು ನಾ ಸಾಕಷ್ಟು ಮನೆಗಳು ನೋಡಿದಾಗ ಅದೇ ಪ್ರಾಬ್ಲಮ್ ಇರುತ್ತೆ ಸರ್.
ಹ್ಞೂ.
ಅವರನ್ನು ಮೊದಲೇ ಕಟ್ಟುವಾಗ ನೋಡ್ಕೊಂಬರ್ಬೇಕಷ್ಟೇ, ಚೇಂಜ್ ಮಾಡ್ಕೋಬೇಕು.
ಸೊ ಅವುಗಳನ್ನ ರೆಡಿ ಮಾಡೋಕೆ ಆಪ್ಷನ್ ಇದೆ, ಚೇಂಜ್ ಮಾಡ್ಕೋಬೇಕಂತ ಜಾಗಗಳಲ್ಲಿ ಇದ್ದರೆ.
ಆಗತ್ತೆ ಸರ್. ಅಂಥವೆಲ್ಲ ಮೈನರ್ ಥಿಂಗ್ಸ್ ಆರಾಮಾಗಿ ರೆಡಿ ಮಾಡಬೇಕು. ರೆಡಿ ಮಾಡಿದರೆ ಅಷ್ಟು ಸರಿಯಾಗ 100ಕ್ಕೆ 100 ಸರಿಯಾಗ
ಸೊ ಕೆಲವು ಮನೆಗಳಲ್ಲಿ ಈ ರೀತಿ ತಂದೆ ತಾಯಿ ಮಾತನ್ನ ಕೇಳದೆ ಮನೆ ಬಿಟ್ಟು ಹೋಗೋ ಒಂದು ಪರಿಸ್ಥಿತಿ ಏನಕ್ಕಾಗುತ್ತೆ ಸರ್?
ಸರ್. ಹಾಂ ಸರ, ಹೇಳ್ತೀನಿ ಇವಾಗ. ಈಗ ಏನದಲ್ಲ, ಈ ಹುಡುಗರು ಮಲ್ಕೊಳ್ಳೋದು ವಾಯುದಿಕ್ಕಿ, ಗಂಡು ಮಕ್ಕಳು ಹೆಣ್ಮಕ್ಳು ಏನದಲ್ಲ ಲಗ್ನ ಆಗಿ ಹೋಗೋರು ಮಾತ್ರ ವಾಯುದಿಕ್ಕಿಗೆ ಮಲ್ಕೋಬೇಕು. ಸೊ ಮ್ಯಾರೇಜ್ ಆಗಿ ಹೋಗ್ತಾರೆ.
ಹಾಂ ಹಾಂ. ಹ್ಞೂ
ಆಗ್ನೇಯ ದಿಕ್ಕಿಗೆ ಕೆಲವರು ಬೆಡ್ರೂಮ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡ್ತೀವಿ, ಇಮಿಡಿಯೇಟ್ಲಿ ಅವ್ರಿಗೆ ನಿಲ್ಲೋದಾಗೋದಲ್ಲ ಅಲ್ಲಿ, ಎಸ್ಪೆಷಲಿ ಅಲ್ಲಿ ಬೆಂಕಿಯಾಗಿ ನಿಂತಂಗೆ ಆಗುತ್ತೆ.
ಹ್ಞೂ. ಓಕೆ.
ಸೊ ಮಕ್ಕಳು ಆಗ್ನೇಯ ದಿಕ್ಕಿಗೆ ಮಲ್ಕೊಂಡ್ರೆ ಸೊ ಬೆಂಕಿ ಕೆಳಗಿಟ್ಟು ಮಲ್ಕೊಂಡಂಗೆ ಕತ್ತ ಕತ್ತ ಕುದೀತಿರ್ತತ್ತೆ ಜಾಸ್ತಿ.
ಹ್ಞೂ.
ಯಾವಾಗ ಹೋಗೋಣ, ಏನು ಮಾಡೋಣ, ಏನು ಮಾಡೋಣ, ಏನು ಮಾಡೋಣ, ಎಲ್ಲಿ ಹೋಗೋಣ, ಏನು ಮಾಡೋಣ, ಸ್ಥಿರತೆ ಇರೋದಿಲ್ಲ ಬುದ್ಧಿ.
ಓಕೆ. ಚಂಚಲತೆ.
ಚಂಚಲತೆ ಬಂದು ಅವ್ರು ಹೆಂಗೋ ಹೋಗಿಬಿಡ್ತಾರೆ. ಮತ್ತು ಇದಕ್ಕೆ ಇನ್ನೂ ಒಂದು ಕಾರಣ ಅಂದ್ರೆ ಆಗ್ನೇಯ, ಪೂರ್ವ ಆಗ್ನೇಯ ಎಂಟ್ರೆನ್ಸ್ ಕೊಟ್ಟಿರ್ತಾರೆ ಸಾವಿರ.
ಹ್ಞೂ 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 ಹ್ಞೂ
ಪೂರ್ವ ಆಗ್ನೇಯ ಎಂಟ್ರೆನ್ಸ್ ಇದ್ದ ಮನೆಯಾಗ ಯಾವಾಗಲೂ ಹೆಣ್ಮಕ್ಳದ್ದು ಹೆಣ್ಮಕ್ಳು ಓಡಿ ಹೋಗ್ತಾರೆ, ಗಂಡು ಮಕ್ಳದ್ದು ಗಂಡು ಮಕ್ಕಳು ಹೋಗಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಮತ್ತು ನಾವು ಬರೀ ಎಲ್ಲರೂ ಬರೀ ಪೂರ್ವ ಇದಾರೆ ನಮ್ಮ ಮನೆ ಹಿಂಗೈತೆ ಅಂತ ಸಾಧ್ಯ ಇಲ್ಲ. ನಾವು ಕಂಪಾಸ್ ಚೆಕ್ ಮಾಡಿದಾಗ ಮಾತ್ರ ಗೊತ್ತಾಗತ್ತೆ ಸರ್.
ಹ್ಞೂ. ಕಂಪಾಸ್ ಮೇಲೇ ನೋಡಬೇಕು.
ಕಂಪಾಸ್ ಮೇಲೇ ಆ ದಿಕ್ಕದಲ್ಲಿ ಬಂದದ್ದನ್ನು ಮಾತ್ರ ಗೊತ್ತಾಗುತ್ತೆ ಸರ್.
ಹ್ಞೂ. ಸೊ ಇವು ಮುಖ್ಯವಾದ ಮನೆಗಳಲ್ಲಿರೋ ಸಮಸ್ಯೆಗಳಿಂದನೇ ಈ ಡೈವರ್ಸ್ ಕೇಸ್ಗೆ, ಮನೆ ಬಿಟ್ಟು ಹೋಗುವಂಥ ಕೇಸುಗಳು.
ಹೌದು, ಇಷ್ಟೆಲ್ಲ ನೀವೆಲ್ಲ ಕೇಳಿದ್ರಲ್ಲ ಡೈವರ್ಸ್ ಕೇಸಸ್ಸು, ಲಗ್ನ ಆಗಲಾರ್ದು, ಮತ್ತು ಇದು ಒಂದು ಆಗಣೆ ದಿಕ್ಕ ಕಟ್ಟಾಗಿರ್ತದೆ ಸರ್.
ಹ್ಞೂ. ಹಾಂ.
ಮೇನ್ ಆಗಣೆ ದಿಕ್ಕ ಕಟ್ಟಾದರೆ ಬೆಂಕಿನ ಕಟ್ಟಾತಂದ್ರೆ ಅಲ್ಲಿ ಏನೂ ಕೆಲಸನ ಮಕ್ಕಳದು ಬಂತು, ಲಗ್ನದ ಬಂತು, ಇವೆಲ್ಲ ಸಮಸ್ಯೆ ಬಂದ್ಬಿಡ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಈ ಥರ ಇರಬಾರ್ದು ಮನೆ.
ಇರಬಾರ್ದು ಸರ್, ಸರಿಯಾಗಿ ಮಾಡ್ಕೋಬೇಕು.
ಸೊ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಸಣ್ಣ ಮಕ್ಕಳು ಎಜುಕೇಷನ್ ಸ್ಟಡಿ ರೂಮು ಅಂತ ಕಟ್ತಾರೆ.
ಎಸ್ ಸರ್, ಎಲ್ಲಿ
ಈ ಎಲ್ಲಿದ್ದರೆ ಅವ್ರ ಮಕ್ಕಳು ಚೆನ್ನಾಗಿ ಓದ್ಬೋದು, ತಲೆಗೆ ಓದಿದ್ದು ಹತ್ತಬೇಕು.
ಸರ್ ಹತ್ತಬೇಕು ಸರ್.
ಹೌದು.
ಯಾವಾಗಲೂ ಮಕ್ಕಳು ಉತ್ತರ ದಿಕ್ಕಿಗೆ ಮುಖ ಮಾಡಿ ಈಶಾನ್ಯ ದಿಕ್ಕಿಗೆ, ಈಶಾನ್ಯ ರೂಮ್ದಲ್ಲಿ ಕೂತ್ಕೋಬೇಕು ಸರ್.
ಹ್ಞೂ ಹ್ಞೂ
ಈಶಾನ್ಯ ರೂಮ್ದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಂಡ್ರೆ ಬಲಗಡೆ ಒಂದು ತಂಬಿಗೆ ಇಟ್ಕೋಬೇಕು, ಜಲತತ್ವ ರೈಟ್ ಸೈಡು.
ಹ್ಞೂ ಹ್ಞೂ. ಓಕೆ.
ಆ ಗೋಡಿಗೆ ಹಚ್ಚಿ ಕೂತ್ಕೋಬೇಕು ಸರ್ ಅವರು. ಯಾವ ಟೇಬಲ್ಲು ಉತ್ತರ ಗೋಡಿಗೆ ಟೇಬಲ್ ಹಚ್ಚಿ ಕೂತ್ಕೊಂಡು ಅವ್ರು ಉತ್ತರಕ್ಕೆ ಮುಖ ಮಾಡಿ ಸ್ಟಡಿ ಮಾಡಬೇಕು.
ಹೌದಾ? ಹಾಂ.
ಬಲಗಡೆ ತಂಬಿಗಿರಬೇಕು.
ಓಕೆ.
100% ಒಂದು 8 ದಿವಸ 15 ದಿವಸ ನೀವು ಕಷ್ಟಪಟ್ಟು ಕುಂಡ್ರಿಸ್ರಿ, ಆಮೇಲೆ ಹುಡುಗ ಅಥವಾ ಹುಡುಗಿ ಎದ್ದು ಬರೋದೇ ಇಲ್ಲ.
ಹ್ಞೂ.
ಕಂಟಿನ್ಯೂಸ್ ಅಲ್ಲೇ ಸ್ಟಡಿ ಮಾಡ್ತಾರೆ, ಅವ್ರ ರ್ಯಾಂಕ್ ಬರೋದು ಗ್ಯಾರಂಟಿ.
ಹೌದಾ?
ಇನ್ನೂ ಒಂದು, ಈ ದಿಕ್ಕು ಸರಿ ಇಲ್ಲ ಸರ್, ನಾವು ಪೂರ್ವಕ್ಕೆ ಕೂತ್ಕೊಂಡ್ರೆ ಪೂರ್ವಕ್ಕೆ ಕೂತ್ಕೋರಿ.
ಹ್ಞೂ
ಅದೇ ಈಶಾನ್ಯ ರೂಮ್ದಲ್ಲಿ ಪೂರ್ವಗೆ ಗೋಡೆಗೆ ನೀವು ಟೇಬಲ್ ಹಚ್ಚಿ ಕುರ್ಚಿ ಹಾಕಿ ಮಕ್ಕಳನ್ನ ಕುಂಡ್ರಿಸ್ರಿ.
ಹ್ಞೂ
ಆವಾಗ ನಿಮ್ಮದು ಎರಡು ಲೆಫ್ಟ್ ಸೈಡ್ ಒಂದು ತಂಬಿಗೆ ನೀರಿನ ತಂಬಿಗಿರಬೇಕು.
ಹ್ಞೂ. ಓಕೆ.
ಜಲತತ್ವ ಲೆಫ್ಟ್ ಸೈಡ್ ಬರುತ್ತೆ ಅವಾಗ, ಪರವಾಗಿಲ್ಲ, ಕುಡಿಲಕ್ಕೂ ಬೇಕು.
ಅಂದರೆ ಒಂದು ಬಾಟಲ್ ನೀರಾದರೂ ಅವ್ರು ಕುಡಿಯೋದಕ್ಕೆ ಅನ್ನೋ ಥರ ಇಟ್ಕೋಬೋದು. ಹ್ಞೂ.
ಮತ್ತು ಇನ್ನೊಂದು, ಎವ್ರಿ 10 minutes 15 minutes ಸ್ವಲ್ಪ ಸ್ವಲ್ಪ ನೀರು ಕುಡ್ಕೊತ ಬಂದರೆ brain will be sharp sir.
ಓದಬೇಕಾದಾಗ.
ಓದಬೇಕಾದಾಗ ಅದು 10 ನಿಮಿಷ 15 ನಿಮಿಷ ಒಂದೊಂದು ಗುಟ್ಟಕ್ಕೂ, ಅಂದರೆ ಬ್ರೈನಿಗೆ ಯಾವಾಗಲೂ ನೀರು ಬೇಕು ಸರ್,
ಸೂಪರ್. ಹ್ಞೂ ಹ್ಞೂ. ಸೊ ಏನು ಓದ್ತಾ ಇರ್ತೀವಿ ಅಲ್ಲಿ ಡ್ರೈ ಆಗಬಾರ್ದು, ಅದು ಹಂಗೆ ನೀರು ಕುಡಬೇಕು, ಅದ್ರ ಜೊತೆಯಲ್ಲಿ ಅದು ಜಾಯ್ನ್ ಆಗಬೇಕು.
ಜಗ್ತಾ ಇರಬೇಕು. ಆವಾಗ ನೀವು ಪೂರ್ವ ಮುಖ ಮಾಡಿ ಕೂತಾಗ ಲೆಫ್ಟ್ ಸೈಡ್ ಒಂದು ತಂಬಿಗೆ ಇಟ್ಟಿರಬೇಕು.
ಹ್ಞೂ ಹ್ಞೂ.
ಹ್ಞೂ ಓಕೆ,
ಮಕ್ಕಳ ಫಸ್ಟ್ ಕ್ಲಾಸ್ ಬರ್ತಾರೆ ಸರ್. ಮೊದಲೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು 8 ಅಂದರೆ 15 ದಿವಸ ಇವರು ಪ್ರೆಷರ್ ಮಾಡಿ ಕುಂಡ್ರಿಸ್ಬೇಕು.
ಚೆನ್ನಾಗಿದೆ. ಹಾಂ ಹ್ಞೂ ಹ್ಞೂ
ಆಮೇಲೆ ಅವ್ರು ತಾವೇ ಮಕ್ಕಳು ಕೊಡ್ತಾರೆ, ಹೇರೋದು ಹೇರೋದು ಮತ್ತು ಎದ್ದು ಬರೋದೇ ಇಲ್ಲ ಅವ್ರ ಮಕ್ಕಳು.
ಸೂಪರ್, ಇದು ಒಂದು ಒಳ್ಳೆ ಟಿಪ್ಸು ಸರ್ ಸಾಕಷ್ಟು ಜನಕ್ಕೆ.
ಮತ್ತು ಇನ್ನೂ ಒಂದು ಸರ್, ಆ ತಂದೆ ತಾಯಿ ಹೇಳಿದ ಮಾತು ಒಂದು ಸ್ವಲ್ಪನೂ ದಾಟದಲ್ಲ ಅವರು.
ಹಾಂ, ಮಾತು ಕೇಳ್ತಾರೆ,
ಅಷ್ಟು ನೀವು ಇವತ್ತು ಕುಂಡ್ರಂದ್ರೆ ಕುಂಡಿರ್ತಾರೆ, ಹೇಳಂದ್ರೆ ಹೇಳ್ತಾರೆ.
ಹಿಂಗಿರ್ಬೇಕು ನೋಡಿ ಸರ್.
ಆ ಜಾಗದಲ್ಲಿ ಮಾತ್ರ
ಹಾಂ, ಅದು ತೆಗೆದು ಬೇರೆ ಕಡೆ ಹೋಯಿತು ಅಂದಾಗ ಮಾತು ಕೇಳಲ್ಲ,
ತಂದೆನ ಅಂದಿಸ್ಕೋತಾರೆ.
ಚೇಂಜ್ ಆಗಿಬಿಡ್ತಾರೆ.
ಹಾಂ, ಎಲ್ಲ ಚೇಂಜ್ ಆಗಿಬಿಡ್ತಾರೆ.
ಸೊ ಒಳ್ಳೆ ವಿಚಾರಗಳಿದು. ಸೊ ವೀಕ್ಷಕರೇ, ತುಂಬ ಇಂಪಾರ್ಟೆಂಟ್, ಯಾಕಂದರೆ ಪ್ರತಿಯೊಬ್ಬರು ಜೀವನಗಳಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳು, ಹಾಂ,
ಹೌದು ಸರ್. ಮಕ್ಕಳನ್ನ ದೊಡ್ಡ ದೊಡ್ಡ ಕಲಿಸಿ ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕಂತ ಸರ್. ನನ್ನ ಮಕ್ಕಳು ಅದೇ ಟೆನ್ಷನ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ.
ಅವ್ರ ಬಗ್ಗೆನೇ ಓದಿಸ್ಬೇಕು, ಇಂಥ ಸ್ಕೂಲಿಗೆ ಕಳಿಸಿದ್ದೀವಿ, ಇಷ್ಟು ಫೀಸ್ ಕಟ್ತೀವಿ, ಇವೆಲ್ಲ ತಲೆಯಲ್ಲಿ ಆಲ್ಮೋಸ್ಟ್ ಜೀವನ ಏನು ದುಡಿತಾರಲ್ಲ, ನೆಕ್ಸ್ಟ್ ಇವ್ರಿಗೆ ಏನು ಮಾಡಬೇಕು ಅನ್ನೋದೇ ಇರ್ತದೆ ಯೋಚನೆ.
ತಂದೆ ಹಾಂ ಸರ್ ಅದಕ್ಕೆ ಹಾಕ್ತಾರೆ ಸರ್. ಹೌದು, ಆ ಎನರ್ಜಿನ ಅಲ್ಲಿ ಅವ್ರಿಗೆ ಮಾಡೋದು ಏನು ಯಾರು ನಾವು ಮಾಡಲ್ಲ, ತಂದೆ ತಾಯಿನೂ ಮಾಡೋಂಗಿಲ್ಲ.
ಹ್ಞೂ
ಅಲ್ಲಿದ್ದ ಎನರ್ಜಿನ ಅವ್ರನ್ನ ಕೆಲಸ ಮಾಡೋಕ್ಕಸ್ತದ ಆ ರೀತಿ ಸರ್.
ಹ್ಞೂ ಹ್ಞೂ ಸೊ ಇದು ಕೆಲವೊಂದು ದಿಕ್ಕುಗಳನ್ನ ನಾವು ಸರಿಯಾಗಿ ಫಾಲೋ ಮಾಡಿಬಿಟ್ರೆ ಅದು ಆಟೋಮೆಟಿಕ್ ಅವರೇ ಚೇಂಜ್ ಆಗಿಬಿಡ್ತಾರೆ.
ಹಾಂ ಸರ್, ಅವರೇ ಅದೇ ರೂಮಲ್ಲಿ ಮಲ್ಕೊಳ್ಳಿ ಅವರು ಸರ್.
ಹಾಂ
ಇವ್ರ ಮಕ್ಳು ಇವ್ರ ತಂದೆ ತಾಯಿ ಏನು IAS officer ಆಗಬೇಕು ಅಂದ್ರೆ ಅವ್ನು ಆಗೇತಿರ್ತಾನೆ.
ಹ್ಞೂ
ಅವ್ನು ಯಾವ ಮಾಡಿದಂತಾರೆ ಅದನ್ನೇ ಮಾಡ್ತಾನೆ ಅವನು
ಆ ಕಾನ್ಫಿಡೆಂಟ್ ಬರುತ್ತೆ.
100% ಸರ್. ಈಗ ಸಾಕಷ್ಟು ಜನ ನಾನು ಎಷ್ಟೋ ಮಂದಿ ಕೇಳಿದಿಲ್ಲ ಸರ್, ನಾನು ಚೆನ್ನಾಗಿ ಓದ್ತಾ ಇದ್ದೀನಿ, ನನಗೆ I am very happy ಅಂತಾರೆ.
ಹ್ಞೂ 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 ಹ್ಞೂ
ನಾನು ಸಾಕಷ್ಟು ಫೋನ್ ಮಾಡಿ ಮಾಡಿ ಹೇಳ್ತಾರೆ ಅವರು. ಇವಾಗ ಏನು ನನ್ನ ಮಕ್ಕಳು ಹೊರಗಡೆ ಹೋಗೋದಿಲ್ಲ, ನಮ್ಗೆ ಕೇಳ್ತಾರ, ಹೋಗಲೇ ಬೇಡ
ಹಾಂ, ಓಕೆ, ಸೂಪರ್ ಸರ್. ಸೊ ವೀಕ್ಷಕರ, ವಿಚಾರ ತುಂಬ ಚೆನ್ನಾಗಿರೋ ವಿಚಾರಗಳು ಕೇಳಿಸ್ಕೊಂಡಿದ್ದೀರಾ. ಸೊ ಸಾಧ್ಯವಾದರೆ ನೀವು ಕೂಡ ಇವುಗಳಲ್ಲಿ ಕೆಲವನ್ನಾದರೂ ಅಪ್ಲೈ ಮಾಡ್ಕೊಳ್ಳಿ ತಮ್ಮ ಜೀವನಕ್ಕೆ.
ಅಲ್ವಡ್.
ಇದರಲ್ಲಿ ಗಂಡ ಹೆಂಡತಿರ ಸಂಬಂಧ ಮತ್ತು ಮಕ್ಕಳು, ಏಜಿಗೆ ಬಂದಿರೋ ಮಕ್ಕಳು ಮನೆ ಬಿಟ್ಟು ಓಡೋಗೋ ಅಂಥ ಪರಿಸ್ಥಿತಿಗಳು ತುಂಬ ಆಗಿದ್ದಾವೆ. ಬಟ್ ಅವುಗಳನ್ನ ಕಂಟ್ರೋಲ್ ಮಾಡಬೇಕಂದ್ರೆ ಕೆಲವೊಂದು ವಿಚಾರಗಳು ಹೇಳಿದ್ರು, ಅವುಗಳನ್ನ ಸರಿ ಮಾಡ್ಕೊಂಡ್ವಿ ಅಂದರೆ ಅದು ಆಗೋದಿಲ್ಲ ಆ ಥರ. ಮತ್ತು ಓದೋದಕ್ಕೆ ಇಂಪಾರ್ಟೆಂಟು, ತುಂಬ ಒಳ್ಳೆ ವಿಚಾರ ತಿಳಿಸ್ಕೊಟ್ಟವ್ರೆ. ಸೊ ಇನ್ನಷ್ಟು ಮಾಹಿತಿಗಳು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹೌದಾ ಹೇಳಿ.
ಇನ್ನೊಂದು ಹೇಳ್ತೀನಿ ಸರ್, ಇದರಲ್ಲಿ ಒಂದು ಸಲ ಫೋನ್ ಮಾಡಿ ಕೇಳಿದೆ ಸರ್, ಸರ್ ನನ್ನ ಮನೆ ಹಿಂಗದರಿ ಏನಾಗತ್ತೆ ಹೇಳ್ರಿ ಅಂದೆ.
ಹಾಂ ಹ್ಞೂ
ನೋಡಮ್ಮ, ನಿನ್ನ ಮಗಳು ಬೇರೆ ಕಡೆ ಲೆಫ್ಟ್ ಇರ್ದಾಗ ಅದಾಳ ನೋಡಂದೆ. ಹೌದು ಅಂದ್ಬಿಟ್ಲು ಸರ್.
ಹೌದಾ?
ಇಲ್ಲೇ ಅದು ಊರು ಜಸ್ಟ್ ಹೇಳ್ತೀನಿ, ಇದು ನಿಮ್ಮ ಮಂಡ್ಯದಿಂದ ಆ ಕಡೆ ಅಲ್ಲಿ ಒಂದು ಮುಂದೆ ಇನ್ನೂ ಒಂದು ಜಸ್ಟ್ ಅದು ಏನು ಗೊತ್ತು ಕ್ವೆಶನ್ ಗೊತ್ತಾ, ನೀನು 2 ದಿವಸ ತಮ್ಮ ಇದ್ದೆ ಸರ್, ನಾ 8-10 ವರ್ಷ ಆತು ಅಂದು.
ಹ್ಞೂ ಇರಲಿ ಬಿಡಿ. ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ನೀನು ಒಂದು 2 ಸಲ ಎಲ್ಲಾರು ಹೋಗಿ ಬಂದಿರ್ಬೇಕಲ್ಲ, ಒಂದು ಜಸ್ಟ್ ಮನೆ ಬಿಟ್ಟರೆ ಹೋಗಿರು. ಹೌದು ಸರ್, ನಾನು ಹೋಗಿದ್ದು ಅಂತ ಕೇಳಿದ್ಲು.
ಹ್ಞೂ ಅಂದರೆ ಅದು ಮನೆ ಎಫೆಕ್ಟು, ಪ್ರಭಾವ ಬೀರೈತೆ ಅವ್ರ ಮೇಲೆ.
ಹೌದು ಸರ್, ಆ ಪಂಚತಂತ್ರದಲ್ಲಿ ಡೆಫಿಷಿಯನ್ಸಿ ಆಗಿರ್ತದೆ, ಅದರದ್ದು ಕಮ್ಮಿ ಆಗಿರ್ತದೆ, ಆ ರೀತಿ ಹೋಗ್ತಾರೆ ಅವ್ರು.
ಹ್ಞೂ
ಏನಾಗಲ್ಲ, ಅದು ಹಂಗೆ ಮಾಡಿಸೋದು ಸರ್ ಅಲ್ಲಿ. ಇವೆರಡು ಅಂದರೆ ಇದಕ್ಕೆ ರಿಲೇಟೆಡ್ ಇತ್ತು ಸರ್, ಅದಕ್ಕೆ ನೀವು ಹೇಳಿದೆ.
ಸೊ ಹೌದೌದೌದು, ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಈಗ ನಿಮ್ಮಲ್ಲಿ ಆ ಥರದ್ದು ಕೇಸ್ಗಳು ಬಂದಿದೆ.
ಹೌದು ಸರ್, ಎಕ್ಸಾಕ್ಟ್ ಬಂದದ್ದು ಇದು.
ಆ ಸಮಸ್ಯೆಯನ್ನು ನೀವು ನೋಡಿದ್ಮೇಲೆ ಇದೇ ಸಮಸ್ಯೆಯಿಂದ ಈ ಥರ ಆಗಿದೆ ಅಂತ ಪತ್ತೆ ಆಗಿದೆ.
ಹೌದು, ಇಲ್ಲೇ ಕೂತ ಹೇಳಿದೆ ಸರ್, ನಾನು ಹೋಗಿಲ್ಲ ಅಲ್ಲಿಗೆ ಸರ್. ಅವ್ರು ಜಸ್ಟ್ ನಮ್ದು ಹಿಂಗದ ಅಂತ ಹೇಳಿದ್ದಕ್ಕೆ ಹಂಗಾರೆ ಹಿಂಗಿದೆ ಇಲ್ಲ ನಿಮ್ಮ ಮನೆಗೆ, ಹೌದ್ರಿ ಇರ್ತಾರೆ ಅಂತಂದ್ರೆ.
ಸೊ ತುಂಬ ಇಂಪಾರ್ಟೆಂಟ್ ವಿಚಾರಗಳು ವೀಕ್ಷಕರೇ. ನೆಕ್ಸ್ಟ್ ಇನ್ನೂ ಇದೇ ಥರ ಬೇರೆ ವಿಚಾರಗಳು ನಾನು raju gouda patil ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ಯಾರಿಗೆ ಈ ವಿಡಿಯೋಗಳ ಅವಶ್ಯಕತೆ ಇದೆ, ಯಾರಿಗಾದರೂ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿರಿ. ಸೊ ಕೆಲವೊಂದು ಪಾಯಿಂಟ್ಗಳನ್ನಾದರೂ ಅವರು ಅವರ ಜೀವನಕ್ಕೆ ಅಳವಡಿಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.